ಏ ಹಾಯ್, ಹಲೋ, ನಮಸ್ಕಾರ. ನಾನು ಇವತ್ತು ಮನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಮ್ಮ ತಂಗಿಗೆ ಬಸ್ಸಿಗೆ ಬಿಟ್ಟು ಬರೋಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಜೊತೆ ಅಭಿಷೇಕ್ ಹಾಗೆ ಅನುಶ್ರೀ ಅವರಿದ್ದಾರೆ. ಅವ್ರನ್ನ ಬಸ್ ಸ್ಟಾಪಲ್ಲಿ ಸ್ಟಾಪ್ ಮಾಡಿ ಅವ್ರು ಬಸ್ಸಿಗೆ ಏರಿಸಿ ನಾವು ಹಾಗೆ ಹೋಗೋಣ. ಗೈಸ್, ಇವತ್ತಿಂದ ಡೈಲಿ ವ್ಲಾಗ್ ಮಾಡೋಣ ಅಂತಿದ್ದೀನಿ. ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ನನಗೆ. ಪ್ರತಿಯೊಬ್ಬರು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತಿ. ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ನಮಗೆ. ಇವಾಗ ನಮ್ಮ ತಂಗಿನ ಡ್ರಾಪ್ ಮಾಡ್ತಾ ಇದ್ದೀವಿ. ನಮ್ಮ ತಂಗಿನ ಇಳಿಸಿ ನಾವು ಇವಾಗ. ಏ ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ backflip manju. Guys, ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವಾಗಿಂದ ನಾನು ಡೈಲಿ ವ್ಲಾಗ್ ಮಾಡ್ತಾ ಇರ್ತೀನಿ. ನಾನು ಎಲ್ಲೆಲ್ಲಿ ಓಡಾಡ್ತೀನಿ, ಎಲ್ಲೆಲ್ಲಿ ಏನೇನು ಮಾಡ್ತೀನಿ, ಕಾಮಿಡಿ, ಎಂಟರ್ಟೈನ್ಮೆಂಟ್ ಆ್ಯಂಡ್ ಫನ್ನಿಯಾಗೆಲ್ಲ ಇರುತ್ತೆ ಅಣ್ಣ, ಫನ್ನಿಯಾಗೆಲ್ಲ ಇರುತ್ತೆ. ನೀವು ನೋಡಿ, ಫುಲ್ ಎಂಜಾಯ್ಮೆಂಟ್ ಆಗಿರುತ್ತೆ ವಿಡಿಯೋನ. ಇವಾಗ ನಾವು ಹೋಗ್ತಾ ಇದ್ವಿ 1 ರೂಪಾಯಿಗೆ ಒಂದು ದೋಸೆ ತರಕ್ಕೆ. ಇಲ್ಲಿ ನಮ್ಮ ಕೌಲ್ ಬಜಾರಲ್ಲಿ ಅಕ್ಷರ ಓಣೆಯಲ್ಲಿ 1 ರೂಪಾಯಿಗೆ ಒಂದು ದೋಸೆ ಸಿಗ್ತಾ ಇದ್ದಾವೆ. ಸೊ ಹಾಗಾಗಿ ನಾವು ಇಲ್ಲಿ ಒಂದು 30 ದೋಸೆ ತರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡೋಣ, ಈ ವಿಡಿಯೋನ ಎಂಡ್ವರೆಗೆ ನೋಡಿ. ಗೈಸ್, ಈ ರೋಡಲ್ಲಿ 4 ವರ್ಷ 5 ವರ್ಷಕ್ಕೆ ಹಿಂದೆ ಖಾಲಿ ಖಾಲಿ ಇತ್ತು. ಇವಾಗ ನೋಡಿ, ಇಲ್ಲೆಲ್ಲ ಟೀ ಸ್ಟಾಲ್ ಎಲ್ಲ ಆಗ್ಬಿಟ್ಟಿದ್ದಾವೆ. ಸಂಜೆ ಟೈಮ್ ಅಂತೂ ಇಲ್ಲಿ ಫುಲ್ಲು ಭಯಂಕರ ಜನ ಇರ್ತಾರೆ ಗೈಸ್. ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಬರ್ತಾರೆ ಇಲ್ಲಿ ಜನಗಳು. ಹಾಗೆ ಇದು ಮೇನು ನಮ್ಮ ಕೌಲ್ ಬಜಾರ್ ಹತ್ರ ಮೇನ್ ರೂಟ್ ಅಂದರೆ ಇದು ಕೌಲ್ ಬಜಾರ್ ಹೋಗೋ ರೂಟ್ ಇದು. ಹಾಗೆ ಈ ಸರ್ಕಲ್ ಹೆಸರು ಬಂದು ಅಡ್ ರೋಡ್, ಅಡ್ ರೋಡ್ ಗೈಸ್. ಈ ಸರ್ಕಲ್ ಹೆಸರು ಬಂದ್ಬಿಟ್ಟು ಅಡ್ ರೋಡ್. ಇವಾಗ ನಿನ್ನೆ ಎಲೆಕ್ಷನ್ ಇತ್ತಲ್ವಾ, ನಿಮ್ಮ ಮತ ಯಾರ್ಯಾರಿಗೆ ಹಾಕಿದ್ದೀರಾ ಕಮೆಂಟ್ ಮಾಡಿ. ಹಾಗೆ ಯಾರಿಗೂ ಗೆದ್ದರೆ ನಮಗೆ ಏನು ಮಾಡ್ತಾರೆ ಅನ್ನೋದು ಕೂಡ ಸಹ ಕಮೆಂಟ್ ಮಾಡಿ. ಯಾಕಂದರೆ ನಮ್ಮ ಇಂಡಿಯಾ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು, ನಮ್ಮ ಬಳ್ಳಾರಿ ಡಿಸ್ಟಿಕ್ಕೂ ಇಂಪ್ರೂವ್ಮೆಂಟ್ ಆಗಬೇಕು. ಇದು ಮೋರ್ ಗಲ್ಲಿ ಗೈಸ್, ಮೋರ್ ಗಲ್ಲಿ. ಇವಾಗ ಮೇನ್ ಬಂದು ಇಲ್ಲಿ ಕೌಲ್ ಬಜಾರ್ ಎಂಟ್ರ್ ಆಗೋ ಟೈಮಲ್ಲಿ ಕುಂಟನ ಮಸೀದಿ ಬಂತು ಗೈಸ್. ಇದು ಕುಂಟನ ಮಸೀದಿ. ಇವಾಗ ನಾವು ಹೋಗ್ತಾ ಇದ್ವಿ 1 ರೂಪಾಯಿಗೆ ಒಂದು ದೋಸೆ. ಹಂಗೆ ಹೋಗೋದು ಬೇಡ, ಹಿಂಗೆ ಹೋಗೋಣ, ಹತ್ರ ಆಗುತ್ತೆ. ಯಾಕಂದರೆ ಆ ಕಡೆ ಓಣಿಗೆ ಹೋಗೋದಲ್ಲಿ ಗೊತ್ತಿಲ್ಲ ನಮಗೆ ರೂಟ್ ಹೇಗೆ ಅಂತ. ನೋಡಿ ಗೈಸ್, ಯಾರು 1 ರೂಪಾಯಿ ದೋಸೆ ತಿನ್ಬೇಕಂತ ಇದ್ದರೆ ಬಂದು ಇಲ್ಲಿ ವಿಸಿಟ್ ಮಾಡಿ. ನಾನು ತೋರಿಸ್ತೀನಿ ಇವಾಗ ಕೆಲವೇ ಕ್ಷಣಗಳಲ್ಲಿ. ಯಾಕೆ ಗೊತ್ತಾ, ಒಂದು 30 ದೋಸೆ ತಗೊಂಬಂದು ಮನೆಯಲ್ಲಿ ಚಟ್ನಿ ಮಾಡ್ಕೊಂಡು ಆ ದೋಸೆ ಚಟ್ನಿ ತಿನ್ಬೋದು. ಯಾಕಂದರೆ ಈಸಿ ಇದು.
ಗೈಸ್, ರೂಟ್ ನೋಡ್ಕೊಳ್ಳಿ. ಆ ದೋಸೆ ಮಾರ್ತಾರಲ್ಲ, ಅವ್ರ ಹೆಸರು ಕೇಳಿಬಿಟ್ರೆ ಸ್ವಲ್ಪ ಇದಾಗ್ತಾರೆ. ಯಾಕಂದರೆ ಆ ಅಜ್ಜಿ ಹೆಸರು ಬಂದ್ಬಿಟ್ಟು ಮಾರಿಮುತ್ತು. ಇಡೀ ಕೌಲ್ ಬಜಾರ್, ಬಳ್ಳಾರಿ, ಬೆಳಗಾವಿ ಕ್ರಾಸ್ ಆ ಕಡೆ ಎಲ್ಲ ಹೋಗ್ಬಿಟ್ರೆ ನೀವು ಮಾರಿಮುತ್ತು ದೋಸೆ ಅಂಗಡಿ ಎಲ್ಲೈತೆ ಅಂದರೆ ಹೇಳ್ಬಿಡ್ತಾರೆ. ನಮ್ಮ ಬಂಡೇಟಿ ಜನರು ಇಲ್ಲೆಲ್ಲ ಈ ರೂಟೆಲ್ಲ ತುಂಬ ಚೆನ್ನಾಗಿ ಗೊತ್ತು. ಯಾಕಂದರೆ ಮೊಹರಂ ದಿನಗಳಲ್ಲಿ ಇಲ್ಲಿ ಹೆಚ್ಚಿನ ಸಮಯ ಕಳೀತಾರೆ. ಗೈಸ್, ಮಾರಿಮುತ್ತು ಅಂಗಡಿ ಹತ್ರ ಬಂದಿದ್ದೀವಿ. ಓಪನ್ ಇದೆಯಾ ಇಲ್ಲ ನೋಡೋಣ ನಮ್ಮ ಅದೃಷ್ಟಕ್ಕೆ. ಛೇ, ಕ್ಲೋಸ್ ಆಗಿದೆ ಗೈಸ್. ಅಲ್ಲಿದೆಯಲ್ಲ ಅದೇ ಬಾಗಿಲು ಕ್ಲೋಸ್ ಆಗಿದೆ. ಇವಾಗ ಎಲ್ಲಿ ತಗೋಬೇಕು? ಇಲ್ಲಿ ಮಾಡ್ತಾಯಿದ್ದಾರೆ ಗೈಸ್, 20 ವರ್ಷದಿಂದ ಮಾಡ್ತಾಯಿದ್ದಾರೆ. 1 ರೂಪಾಯಿ ಒಂದು, ಈಗಿನ ಕಾಲದಲ್ಲಿ 1 ರೂಪಾಯಿ ಒಂದು ದೋಸೆ ಮಾಡೋದು ಎಷ್ಟಿದೆ ನೋಡಿ. ಯಾಕೋ ಅಜ್ಜಿ ಓಪನ್ ಮಾಡ್ತಿಲ್ಲ. ನಾನು ಇಲ್ಲಿಗೆ 2 ಟೈಮ್ ಆಯಿತು ಬಂದು ವಾಪಸ್ ಹೋಗಲಿಕ್ಕೆ. ಬಟ್ ಇಲ್ಲಿಲ್ಲ ಅಂದರೆ ಬೇರೆ ಕಡೆ ಹೋಗಿ ತಗೊಳ್ಳೋಣ. ಇವಾಗ ಬೇರೆ ಕಡೆ ಇಲ್ಲಿ ಎಲ್ಲಾದರೂ ಇದೆ, ಅಲ್ಲಿ ತಗೊಂಡು ಹೋಗ್ತೀನಿ. ದೋಸೆ ಎಷ್ಟು ಒಂದಕ್ಕ?
10 ರೂಪಾಯಿ ಐದಪ್ಪ.
10 ರೂಪಾಯಿಗೆ 5, 2 ರೂಪಾಯಿಗೆ ಒಂದು. ಹಾಗಾದರೆ ನಮಗೆ 50 ರೂಪಾಯಿ ದೋಸೆ ಕೊಡಿ.
ಎಷ್ಟು?
50 ರೂಪಾಯಿದು.
50 के देते.
ಮಾರಿಮುತ್ತು ಇದಕ್ಕಕ್ಕ ಅಂಗಡಿ ಓಪನ್ ಇಲ್ಲ?
ಇಲ್ಲ ಆಕಿ.
ಎಲ್ಲಿ ಹೋಗಿ?
ಇದು ಏನೋ ಬಿದ್ಬಿಟ್ಲೆ ಏನೋ ಅಂತಪ್ಪ.
ಬಿದ್ದುಬಿಟ್ಟಿದ?
ದಿವಸ ಆಯ್ತು.
ಅದೇ ನಾನು ಬಂದು ಬಂದು ವಾಪಸ್ ಬರೋದಾಗಿದೆ.
ಇಲ್ಲ, ಆಕೆ ಹಾಕೋದಿಲ್ಲ, ಭಾಳ ದಿವಸ ಆಯ್ತು.
ಅವ್ರ ಮಗ ಆಗ್ತಿದ್ದ, ಅವ್ರ ಮಗ ಮಾರ್ತಿದ್ದಲ್ಲ?
ಇಲ್ಲ, ಯಾರಿಲ್ಲ.
ಹೌದಾ?
ಆಕೆ ಹಾಕ್ತಿದ್ಲು.
ಹಾಂ.
15 की चीले, 10 के फुगे, वो भी देख बेच को ये बच्चे ढूंढो.
ಗೈಸ್, ಮಾರಿಮುತ್ತಿದ್ರಾಗಿನ ಜನ ಜಾಸ್ತಿ ಇದ್ದರೆ 2 ರೂಪಾಯಿ ಒಂದು ದೋಸೆ ಮಾಡಿಬಿಡ್ತಿದ್ರು. ಬಟ್ 1 ರೂಪಾಯಿ ಒಂದು ದೋಸೆ ಅಂದರೆ ಎಷ್ಟು? ಡೈಲಿ ಒಂದು 1500 ದೋಸೆ ಮಾಡ್ತಾಯಿದ್ರು. ಸೊ ಭಾರಿ ಕಷ್ಟ ಅಲ್ವಾ? ಈ ಹಂಚ್ ಮೇಲೆ ಆಗ್ಬೇಕು, ಅದು ಕಾಯಬೇಕು, ಬಿಸಿ ಆಗಬೇಕು. ಸೊ ಭಯಂಕರ.
ಒಂದೇ ಸಾಕ ಚಟ್ನಿದು?
ಹ್ಞೂ.
ಏಕದೇ ಬಂದು ಚಟ್ನಿ ಕಮಸ್ಕದಿ.
ಚಟ್ನಿ ಬೇಡ ಅಲ್ಲ ಬಿ, ಮನೆ ಮಾಡೋದಲ್ಲ, ಮನೆ ಮಾಡಿದ ಚಟ್ನಿ.
घर में करेगा तो चटनी जल्दी ಬಂದು ಕಟ್ಬೇಕಾ ಬೇಡ?
ಕಟ್ಟು, ಒಂದು ಸ್ವಲ್ಪ ಕಟ್ಟು ನೋಡೋಣ. ಇಲ್ಲಿ ಟೇಸ್ಟ್ನೇ ನೋಡೋಣ.
जल्दी ಬಂದು घर में बनाई देते.
ಭಾಳ ಹುಷಾರಂತ ಆಕಿ, ಎಲ್ಲ ಬಿದ್ದು ಕೈ ಮುರ್ಕೊಂಡಾಳಂತೆ.
ಕೈ ಮುರ್ಕೊಂಬಿಟ್ಟಾಳ.
ಆಸ್ಪತ್ರೆ.
ಬೆಳಿಗ್ಗೆ ಎಷ್ಟು ಗಂಟೆಗೆ? 5 ಗಂಟೆಗೆ ಸ್ಟಾರ್ಟ್ ಮಾಡ್ತಾಳಲ್ಲ?
ಕೊಡ್ತಾಳ ಆಕಿ.
ಎಣ್ಣೆ.
ಹಾಕೊಂಡ್ಬಿಡ್ತಾಳ, ಕುಂತ್ಕಂತಾಳ ದೋಸೆ ಹಾಕಕ.
ಹಾಂ.
ಅದು ಎಲ್ಲಿ ಬಿಟ್ಟಾಳ, ಬಿಟ್ಬಿಟ್ಟಾಳ. ಜೊತೆಗೆ.
ಏ ಗೈಸ್, ನಾವಿದ್ದೀವಿ ಇವಾಗ ಬೆಳಗಲ್ ಕ್ರಾಸ್. ನೋಡಿ, ನಮ್ಮ ಬೆಳಗಲ್ ಕ್ರಾಸ್ ಎಷ್ಟು ಇಂಪ್ರೂವ್ ಆಗಿದೆ. ಗೈಸ್, ಇದು ನಾನು ಏನಾದರೂ ಬಳ್ಳಾರಿಗೆ ಬಂದಿದ್ದೀನಿ ಅಂದರೆ ಕಂಪಲ್ಸರಿ ಬೆಳಗಲ್ ಕ್ರಾಸ್ ಒಂದಿನ ಆಗಲಿ ಬಂದು ಹೋಗೇ ಹೋಗ್ತೀನಿ ಡೈಲಿ. ಯಾಕಂದರೆ ಇದು ಒಂಥರ ನಮಗೆ ಅಡ್ಡ. ಅಪರೂಪ ಕಾಲೇಜ್ ಹೋಗ್ತಾ ಇದ್ದಾನೆ ಗೈಸ್, ಇಲ್ಲಿ ನೋಡಿ. ಎಲ್ಲಿಗತ್ತೆ ಗೈಸ್? ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ನನಗೆ. ಯಾರು ವಿಡಿಯೋಸ್ ತುಂಬ ಜನ ನೋಡ್ತಾ ಇದ್ದಾರೆ, ಬಟ್ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ಯಾಕಂದರೆ ನಾವು ಏನಾದರೂ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಆನ್ ಆಗುತ್ತೆ. ಇದೆಲ್ಲ ಬಂಡೆ ಇತ್ತು ಗೈಸ್ ಎಲ್ಲ. ಇವಾಗೆಲ್ಲ ಬಂಡೆನ ಮುಚ್ಚಿ ಇವಾಗ ಮನೆಗಳು ಕಟ್ಸ್ಬಿಟ್ಟಿದ್ದಾರೆ. ಅವಾಗ ಏನಾದ್ರು ಬಂಡೆ ಇದ್ದಾಗ ಮಳೆ ಬಂದರೆ ಎಲ್ಲರ ಮನೆಗೆ ನೀರುಗಳು ಬರ್ತಾ ಇತ್ತು. ಬಹಳ ದಿನಗಳ ನಂತರ ಈ ರೋಡ್ ಹಾಕಿದ್ದಾರೆ. ಎಷ್ಟು ವರ್ಷ ಕಾಯ್ದಿದ್ದಾರೆ ಗೊತ್ತೇ ಈ ರೋಟಿಗೆ ಬರಲಿಕ್ಕೆ ಜನಗಳೆಲ್ಲ. ಯಪ್ಪ, ಬರ್ತಿದ್ರು, ಹಾಗೆ ಹೋಗ್ತಿದ್ರು. ಬಟ್ ಇವಾಗೆಲ್ಲ ರೆಡಿ ಮಾಡಿ. ಇದು ಗೈಸ್, ನಾವು ಕನಕನಗರ ಎಂಟ್ರಿ ಆಗ್ತಾ ಇದೀವಿ. ಇದು ಕನಕನಗರ್. ನಮ್ಮ ಬಂಡೆಟಿಯಲ್ಲಿ ಇದು ತುಂಬ ವೈರಲ್ ಆಗಿದೆ ಕನಕನಗರ್. ಯಾರು ಕೇಳಿದ್ರು ಹೇಳ್ತಾರೆ ಈ ಕನಕನಗರ್ನ. ಬನ್ನಿ ಮಂಕಾಳಮ್ಮ ಗುಡಿ. ನೆಕ್ಸ್ಟು ಓಣಿಯ ಹೆಸರು ಬಂದ್ಬಿಟ್ಟು ಗೋಡೆವಲ. ನಿಮಗೆಲ್ಲ ಗೋಡೆವಲ ತೋರಿಸ್ತೀನಿ. ಗೋಡೆವಲ ಎಂಟ್ರಿ ಆದ್ವಿ. ಇದು ಮಹಾತ್ಮ ಗಾಂಧೀಜಿ ಸ್ಕೂಲ್. ಆಯ್ ಬ್ರೋ, ಇದು ಮಹಾತ್ಮ ಗಾಂಧಿ ಸ್ಕೂಲ್. ಇವಾಗ ನೆಕ್ಸ್ಟ್ ಓಣಿ ಬಂದ್ಬಿಟ್ಟು ಹೌದು ಹುಲಿಯ ಓಣಿಗೆ ಎಂಟ್ರಿ ಆಗ್ತಾ ಇದ್ವಿ ನಾವು, ನಮ್ಮ ಓಣಿಗೆ, ನಮ್ಮ ಅಡ್ಡಗೆ. ಇದು ಬನ್ನಿ ಮಂಕಳ ಗುಡಿ. ಇದೆ ಟವರ್ ನೋಡಿ ಗೈಸ್.
ಹೌದು, ಹುಲಿಯ ಓಣಿ ಗೈಸ್ ಇದು. ಈ ಓಣಿ ಬಂದ್ಬಿಟ್ಟು ತಾಯಮ್ಮ ನಗರ್. ತಾಯಮ್ಮ ನಗರ್ ನೋಡಿ ಗೈಸ್. ಇದು ತಾಯಮ್ಮ ನಗರ್. ಓಣಿ ಬಂದ್ಬಿಟ್ಟು ಎಲ್ಲಮ್ಮ ಗುಡಿ ಸರ್ಕಲ್. ಗ್ಯಾಂಗ್ ವಾರ್ ಗೈಸ್ ಇಲ್ಲಿ. ನೋಣ ಬಿಡೋ ಜಾಗದಲ್ಲಿ ಹೆಣಗಳು ಬೀಳ್ತಾವಂತ ಇಲ್ಲೆಲ್ಲ. ನೋಡಿ, ಎಲ್ಲಮ್ಮ ಗುಡಿ ಟೆಂಪಲ್. ನಿನ್ನೆ ಎಲೆಕ್ಷನ್ ಅಲ್ವಾ, ನಿನ್ನೆದು ಅಮೌಂಟ್ ಹಂಚ್ಲಿಕ್ಕೆ ಬಂದಿದ್ದಾರೆ ನಮ್ಮ ನವೀನ್ ಅವರು.
10 ರೂಪಾಯಿ
ಗೈಸ್, ಗಾಡಿ ಫುಲ್ ಚೆಕ್ ಮಾಡೋ ಏನೋ ಒಂದು 50,000 ಸಿಗ್ಬೋದು.
ಏ ಮಂಜ, ಅದು ರೊಕ್ಕದ ಚೀಲ.
ಇದು ನಮ್ಮ
ಚೀಲ ಇದೆ, 3 ರೂಪಾಯಿ.
ಉಮಾಪತಣ್ಣದ ಗಾಡಿ ಇದು, ನಮ್ಮ ಬಂಡೆಟ್ಟಿ ಕಾರ್ಪೊರೇಟರ್. ಗೈಸ್, ಇವರು ಪ್ರತಿದಿನ ಬೆಳಿಗ್ಗೆ 5 ಗಂಟೆಗೆ ಎದ್ದು ಹೋಗಿ ತರಕಾರಿ ತಂದು ಮಾರ್ಕೆಟಲ್ಲಿ, ಹಾಗೆ ಇಲ್ಲಿಗೆ ಬಂದು ಎಲ್ಲರೂ ಪುಟ್ಟಿಯಲ್ಲಿ ಹಾಕ್ಕೊಂಡು ಮಾರ್ಲಿಕ್ಕೆ ಹೋಗ್ತಾರೆ. ಎಷ್ಟು ವಯಸ್ಸಾದರೂ ಈ ಥರ ಕೆಲಸ ಮಾಡ್ತಿದ್ದಾರೆ. ಬಟ್ ನಾವು ಖಾಲಿ ಓಡಾಡ್ತಾ ಇದ್ದೀವಿ, ಮನ್ಸಿಗೆ ಬೇಜಾರಾಗ್ಬಿಡ್ತೀವಿ ಇವ್ರನ್ನೆಲ್ಲ ನೆನೆಸ್ಕೊಂಡ್ರೆ ನಮಗೆ. ನೋಡಿ, ಇವಾಗ ಹೋದರು ಬಿಸಿಲಿಗೆ 1 ಗಂಟೆ ಹಂಗೆ ಮನೆಗೆ ಬರ್ತಾರೆ ವಾಪಸ್ಸು. ಇನ್ನೊಂದು ಮಕ್ಕಳಿದ್ದಾರೆ, ಕೆಲ್ಸಕ್ಕೆ ಹೋಗಲಿ. ಯಾವಾಗಲೂ ಇಲ್ಲಿ ಬಂದು ಕೂತ್ಕೊಂಬೋದು. ಇಲ್ಲಿ, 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 ಇಷ್ಟೇ ಜೀವನ ಆಗ್ಬಿಟ್ಟಿದೆ. ನಂದೂ ಅಷ್ಟೇ ಆಗ್ಬಿಟ್ಟಿದೆ ಜೀವನ. ಬಟ್ ಟೈಮ್ ಎಲ್ಲ ಒಂದೇ ರೀತಿ ಇರಲ್ಲ, ಚೇಂಜ್ ಆಗ್ತಾ ಇರುತ್ತೆ. ಇವ್ರ ಕಷ್ಟ ನೋಡ್ಲಿಕ್ಕೆ ಆಗಲ್ಲ ನಮಗೆ. ಓಕೆ, ಮನೆಗೆ ಹೋಗ್ಬಿಡೋಣ ನಾವು.